ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೃಷ್ಟಿಬೊಟ್ಟು ಕೊನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆ ಸಂಚಿಕೆಯಲ್ಲಿ ಶರಾವತಿ ಕರೀಂನ ಬರುವಿಕೆಗಾಗಿ ಕಾಯ್ತಾ ಇರ್ತಾಳೆ. ಕರೀಂ ಜೊತೆ ಪಾರ್ಟಿ ಮಾಡಬೇಕು ಅಂತ ಹೇಳಿ ಎಲ್ಲ ಅರೇಂಜ್ಮೆಂಟು ಮಾಡಿರ್ತಾಳೆ. ಮನೆಯವರನ್ನೆಲ್ಲ ದೇವಸ್ಥಾನಕ್ಕೆ ಕಳಿಸಿರ್ತಾಳೆ. ಆದರೆ ಅವಳು ಅಂದ್ಕೊಂಡ ರೀತಿಯಲ್ಲಿ ಯಾವುದು ಕೂಡ ಆಗಿರೋದಿಲ್ಲ. ಮನೆಯ ಅದು ಡೋರ್ ಬೆಲ್ ಆಗುತ್ತೆ. ಯಾರೋ ಬಂದರು ಅಂತ ಹೇಳಿ ಅಂದ್ಕೊಳ್ಬೇಕಾದ್ರೆ ಕರೀಂ ಬಂದಿರ್ಬೋದು, welcome Karim ಅಂತೇಳಿ ಶರಾವತಿ ಹೇಳ್ತಾಳೆ. ಆಗ ಆ ಕಡೆಯಿಂದ ಎಲ್ಲ ಮನೆಯವರೆಲ್ಲರೂ ಕೂಡ ಬರ್ತಾರೆ, ಚಪ್ಪಾಳೆ ತಟ್ತಾ ಬರ್ತಾರೆ. ಒಮ್ಮೆಲೆ ಶಾಕ್ ಆಗುತ್ತೆ ಶರಾವತಿಗೆ, ತನ್ನ ಸತ್ಯ ಎಲ್ಲವೂ ಎಲ್ಲರಿಗೂ ಗೊತ್ತಾಯ್ತಲ್ಲ ಅಂತ ಹೇಳಿ ಒಮ್ಮೆ ಶಾಕ್ ಆಗುತ್ತೆ ಅವಳಿಗೆ. ಆಮೇಲೆ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಎಲ್ಲ ಯಾರದು ಕರೀಂ ಅಂತ ಹೇಳಿ ದೃಷ್ಟಿ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಕರೀಂ ಯಾರು ಅಂತ, ಅವನು ಯಾವನೋ ಕರೀಂ, ನನಗೆ ಏನು ಗೊತ್ತು ಯಾರು ಅಂತ ಹೇಳಿ, ನೀವು ಹಾಗಾದರೆ ದೇವಸ್ಥಾನಕ್ಕೆ ಹೋಗ್ಲಿಲ್ವಾ ದೇ ಅಂತ ಹೇಳಿ ಶರಾವತಿ ಕೇಳ್ತಾಳೆ. ನಾವು ದೇವಸ್ಥಾನಕ್ಕೆ ಹೋಗೋದಿರಲಿ, ನಿನ್ನ ಬಂಡವಾಳ ಎಲ್ಲವನ್ನ ಇವತ್ತು ಸಾ ಅದು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತೇಳಿ ನಾವು ಬಂದಿದ್ದೇವೆ. ಆ ಕರೀಂ ಯಾರು, ನಿಮಗೂ ಅವರಿಗೂ ಏನು ಸಂಬಂಧ, ಅವನನ್ನು ಉಪಯೋಗಿಸ್ಕೊಂಡು ದತ್ತನನ್ನು ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀಯಲ್ಲ, ಇದು ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿ ಕೇಳ್ತಾರೆ ಸಾಕ್ಷಿ, ಇದು ದೃಷ್ಟಿ ಕೇಳ್ತಾಳೆ. ಆಗ ನಾನೇನು ಮಾಡಲಿಲ್ಲ, ನೀವು ಇದನ್ನೆಲ್ಲ ಹೇಗೆ ಪ್ರೂವ್ ಮಾಡ್ತೀರಾ, ನನಗೂ ಕರೀಮ್ಗೂ ಯಾವುದೇ ಲಿಂಕ್ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಶರಾವತಿ. ಆಗ ನೀನು ಹೀಗೆ ಹೇಳ್ತೀಯಾ, ಜಾರ್ಕೊಳ್ತೀಯಾ ಅಂತ ಗೊತ್ತು, ಅದಕ್ಕೆ ನಾವೆಲ್ಲ ಪ್ರೂಫನ್ನು ಸಿದ್ಧಪಡಿಸಿಕೊಂಡಿದ್ದೇವೆ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಹಾಗೆ ಸುಮ್ನಿರಣ್ಣನ ಕರೆದು ಡಾಕ್ಯುಮೆಂಟ್ಸ್ ಎಲ್ಲ ತರಲಿಕ್ಕೆ ಹೇಳ್ತಾಳೆ. ಆ ಡಾಕ್ಯುಮೆಂಟಲ್ಲಿ ಪೆನ್ ಡ್ರೈವು, ಕರೀಂ ಕೊಟ್ಟ ಡಾಲರು, ಹಾಗೆ ಅವಳ ಕಾಲ್ ಡೀಟೇಲ್ಸು ಎಲ್ಲ ಕೂಡ ತಗೊಂಡು ಬರ್ತಿದ್ದಾಳೆ. ಹಾಗೆ ಅವಳ ಬ್ಯಾಂಕ್ ಡೀಟೇಲ್ಸ್ ಕೂಡ ತಗೊಂಡು ಬರ್ತಾರೆ. ಆ ಬ್ಯಾಂಕ್ ಡೀಟೇಲ್ಸಲ್ಲಿ ಕೋಟಿ ಕೋಟಿ ಹಣ ಕರೀಮಿಗೆ ಟ್ರಾನ್ಸಾಕ್ಷನ್ ಮಾಡಿದ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಕೂಡ ಇರ್ತದೆ. ಹಾಗೆ ಅವರ ದತ್ತನನ್ನು ಕೊಲ್ಲಿಕ್ಕೆ ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾರೆ ಅನ್ನೋದು ಕೂಡ ಪೆನ್ ಡ್ರೈವಲ್ಲಿ ಇರುತ್ತೆ, ಎಲ್ಲ ಲೊಕೇಶನ್ ಎಲ್ಲವೂ ಕೂಡ ಇರುತ್ತೆ. ಇಷ್ಟು ದೊಡ್ಡ ಕ್ರಿಮಿನಲ್ ಕೆಲಸ ಮಾಡಿದಾಳೆ, ನನ್ನ ಗಂಡ ನಿಂಗೆ ಏನು ಮಾಡಿದ್ದಾರೆ, ಅವರು ಅಕ್ಕ ಅಂತ ಹೇಳಿದರೆ ಎರಡನೇ ತಾಯಿ ಥರ ಅಂತ ಅಷ್ಟು ನಿನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ರು, ನನ್ನ ಗಂಡನಿಗೆ ಅನ್ಯಾಯ ಮಾಡಿದ್ಯಲ್ವಾ, ಅವರು ಅಷ್ಟು ಪ್ರೀತಿ ನಿನ್ನನ್ನು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ರು, ಅಂತ ಒಬ್ರು ದತ್ತನನ್ನು ನೀನು ಕೊಲ್ಲುವಂಥ ಹೀನ ಸ್ಥಿತಿಗೆ ಹೋದಿಯಲ್ಲ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಬೈತಾರೆ ಮನೆಯಲ್ಲಿ. ಕಿಶೋರ್ ಕೂಡ ರಾಕ್ಷಸಿ, ನಿನ್ನಂಥವಳೊಟ್ಟಿಗೆ ನಾನು ಸಂಸಾರ ಮಾಡಿದ್ದೇನಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೇಮ ಮತ್ತು ನೇತ್ರ ಕೂಡ ಬರ್ತಾರೆ. ದಿ ನೀನು ದತ್ತನ ಮೇಲೆ ದ್ವೇಷ ಇತ್ತು ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಈ ಈ ಸಾಯಿಸುವ ಮಟ್ಟಕ್ಕೆ ನೀನು ಹೋಗ್ತೀಯಾ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಎಲ್ಲ ಸಾಕ್ಷಿಗಳು ಶರಾವತಿಯೇ ದತ್ತನನ್ನು ಕೊಂದದ್ದು ಅಂತ ಹೇಳಿ ಪ್ರೂವ್ ಮಾಡ್ತದೆ. ಕೊನೆಗೂ ಕೂಡ ದತ್ತ ಬರಲೇ ಇಲ್ಲ. ಎಲ್ಲರೂ ಕೂಡ ಕೊನೆಯಲ್ಲಿ ಆದರೂ ದತ್ತ ಬರ್ತಾರೆ, ದತ್ತ ದೃಷ್ಟಿ ಒಂದಾಗ್ತಾರೆ, ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡ್ತಾರೆ, ಮುಂದೆ ಮಕ್ಕಳು ಮೊಮ್ಮಕ್ಕಳು ಎಲ್ಲವೂ ಆಗ್ತದೆ ಅಂತ ಹೇಳಿ ಕಾಯ್ತಾ ಇದ್ರು. ಎಲ್ಲ ನೋಡುಗರಿಗೆ ತುಂಬ ಬೇಜಾರಾಯಿತು ಅಂತೇಳಿ ಅಂದ್ಕೊಳ್ತೇನೆ. ಯಾಕೆಂದರೆ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಕೊನೆಯಲ್ಲಿ ದತ್ತ ದೃಷ್ಟಿ ಒಂದಾಗಿದ್ದರೆ ಸ್ವಲ್ಪ ಆದರೂ ಸಮಾಧಾನ ಪಟ್ಕೊಳ್ಬೋದಿತ್ತು. ಆದರೆ ದತ್ತ ದೃಷ್ಟಿ ಒಂದಾಗಲಿಲ್ಲ, ಆ ದತ್ತ ಬದುಕಲಿಲ್ಲ, ಸತ್ತಿದ್ದಾನೆ ಅನ್ನೋದು ಧಾರಾವಾಹಿ ನೋಡುಗರಿಗೆ ತುಂಬ ನೋವಿನ ವಿಚಾರ. ನೆಕ್ಸ್ಟ್ ಏನು ನೆಕ್ಸ್ಟ್ the ಅವನನ್ನು ಅವಳನ್ನು ಶರಾವತಿಯನ್ನು ಜೈಲಿಗೆ ಹಾಕಬೇಕು ಅಂತೇಳಿ ಎಲ್ಲರೂ ಹೇಳ್ತಾರೆ. ಆದರೆ ದೃಷ್ಟಿ ಅವಳ ಅವರನ್ನು ಕ್ಷಮಿಸ್ತಾಳೆ. ಯಾಕೆಂದರೆ ಆ ಅಕ್ಕ ದತ್ತ ಇರ್ತಿದ್ರೆ ಈಗ ಖಂಡಿತ ಶರಾವತಿಗೆ ಶಿಕ್ಷೆ ಕೊಡ್ತಿರ್ಲಿಲ್ಲ. ಅವರು ಎಷ್ಟು ಒಳ್ಳೆಯವರು ಅಂತ ಹೇಳಿದರೆ, ನಾನು ಮೊನ್ನೆ ರೌಡಿಸಮ್ ಬಿಡಬೇಕು ಅಂತ ಹೇಳುವಾಗ ಏನು ಹೇಳಿದರು ಗೊತ್ತಾ ಅವರು? ರೌಡಿಸಮ್ ಬಿಟ್ಟು ನಾವು ಅಮ್ಮನ ಜೊತೆಗೆ ಆಶ್ರಮಕ್ಕೆ ಹೋಗುವ, ಇಲ್ಲಿ ಆಸ್ತಿ ಎಲ್ಲವೂ ಕೂಡ ಶರಾವತಿ ಅಕ್ಕನಿಗೆ ಬಿಟ್ಟುಕೊಟ್ಟು ನಾವು ಆಶ್ರಮಕ್ಕೆ ಹೋಗುವ ದೃಷ್ಟಿ ಅಂತ ಹೇಳಿದರು. ಅಷ್ಟು ನಿಮ್ಮ ಮೇಲೆ ಒಂದು ಭಕ್ತ ಪ್ರೀತಿಯನ್ನು ಇಟ್ಕೊಂಡಿದ್ರು ದತ್ತ ಅವರು. ಆದರೆ ನೀವು ಆಸ್ತಿ ಆಸೆಗೆ ದ್ವೇಷ ಸೇಡು ಅಂತ ಅಂದ್ಕೊಂಡು ನಮ್ಮ ದತ್ ನನ್ನ ಗಂಡನ ಕೊಂದ್ಬಿಟ್ಟಿಯಲ್ಲ ರಾಕ್ಷಸಿ ಅಂತ ಹೇಳಿ ಬೈತಾಳೆ ದೃಷ್ಟಿ. ಹಾಗೆ ಆಗ ಇದಿಷ್ಟೆಲ್ಲ ಆದಮೇಲೆ ಶರಾವತಿ ಇನ್ನೂ ಒಪ್ಪಿಕೊಳ್ಳದೆ ವಿಧಿ ಇಲ್ಲ ಅಂತ ಹೇಳಿ, ನಾನು ಯಾಕೆ ಗೊತ್ತಾ ಕೊಂದದ್ದು, ನನ್ನ ತಂದೆಯನ್ನು ಕೊಂದದ್ದು ದತ್ತು, ಅದಕ್ಕೆ ಸೇಡು ತೀರಿಸ್ಕೊಳ್ಳಿಕ್ಕೆ ನಾನು ಕೊಂದದ್ದು ಅಂತ ಹೇಳಿ ಹೇಳ್ತಾಳೆ. ತನ್ನ ತನಗೆ ತಂದೆಯ ಪ್ರೀತಿಯನ್ನು ನಷ್ಟ ಮಾಡಿಕೊಟ್ಟದ್ದು ಇಲ್ಲಿ ದತ್ತ, ದತ್ತನಿಂದಾಗಿ ತನಗೆ ತಂದೆಯ ಪ್ರೀತಿ ಕಳ್ಕೊಳ್ಳುವ ಹಾಗೆ ಆಯಿತು ಅಂತ ಹೇಳಿ ಹೇಳಬೇಕಾದ್ರೆ ದೃಷ್ಟಿ ಹೇಳ್ತಾಳೆ, ನೀನು ನಿಜ ಕೇಳಿದ್ಯಾ, ಒಂದು ಸಲ ಆದರೂ ದತ್ತನ ಹತ್ರ ಹೋಗಿ ಕೇಳಿದ್ಯಾ, ನಾ ತಂದೆಯನ್ನು ಕೊಂದದ್ದು ನೀನಾ, ಯಾಕೆ ಏನು ಅಂತ ವಿಚಾರಿಸಿದ್ಯಾ? ನನ್ನ ಗಂಡಂದು ಕೊಲ್ಲುವ ಕೈ ಅಲ್ಲ, ಯಾವಾಗಲೂ ಕಾಯುವ ಕೈ ಅವರದ್ದು, ಅವರು ಕೊಲ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಒಂದು ಸಲ ಆದರೂ ನೀನು ಅವರ ಹತ್ರ ಕೇಳಿದರೆ, ಇಷ್ಟೆಲ್ಲ ಮಾಡೋದ್ರ ಬದಲು ದತ್ತನ ಹತ್ರ ಕೇಳಿದರೆ ಅದಕ್ಕೆ ನಿನಗೆ ಉತ್ತರ ಸಿಕ್ತಿತ್ತು. ಖಂಡಿತ ದತ್ತ ಆ ರೀತಿ ನಿನ್ನ ತಂದೆಯನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ, ವಿನಾಕಾರಣ ಅವರ ಮೇಲೆ ದ್ವೇಷವನ್ನು ಸಾಧಿಸಿದ್ದಿ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿ ಅಯ್ಯೋ ದೃಷ್ಟಿ ಅಂತ ಹೇಳಿ ನಾಟಕ ಮಾಡ್ತಾಳೆ. ಇದು ಈ ಮನೆ ಬಿಟ್ಟು ನೀನು ಇಲ್ಲಿಂದ ಹೋಗಬೇಕು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ನಾಟಕ ಮಾಡಿದ ರೀತಿಯಲ್ಲಿ ಹೇಳುವಾಗ ನೀ ನಾನೇನು ನಿನ್ನ ಭಿಕ್ಷೆಯಲ್ಲಿ ನಾನು ಇಲ್ಲಿರೋದಿಲ್ಲ ಅಂತೇಳಿ ಅಹಂಕಾರದಲ್ಲೇ ಮನೆ ಬಿಟ್ಟು ಹೋಗ್ತಾಳೆ. ಇಷ್ಟೆಲ್ಲ ಆಗಿ ಸಿಕ್ಕಿ ಬಿದ್ದರೂ ಕೂಡ ತನ್ನ ಗಂಡ ಕೂಡ ಬಿಟ್ಟರು, ಗಂಡ ಮಕ್ಕಳ ಜೊತೆಗೆ ಕೂಡ ಇರೋದಿಲ್ಲ, ನಾನು ಹೋಗ್ತೇನೆ ಅಂತ ಹೇಳ್ಕೊಂಡು ಶರಾವತಿ ಹೋ ಹೋಗ್ತಾಳೆ. ಆ ಶರಾವತಿಯನ್ನು ಹೊರಗೆ ದಬ್ಬುತ್ತಾಳೆ, ಸೀಮಾ ಎಳ್ಕೊಂಡು ಹೋಗಿ ಹೊರಗೆ ಹಾಕ್ತಾಳೆ. ಅಷ್ಟಾದರೂ ಕೂಡ ಅವಳಿಗೆ ಯಾವುದೇ ತಾನು ಮಾಡಿದ್ದು ತಪ್ಪು ಅನ್ನೋ ಪಶ್ಚಾತ್ತಾಪ ಕೂಡ ಶರಾವತಿಗೆ ಆಗುದಿಲ್ಲ, ತಮ್ಮ ತನ್ನ ತಪ್ಪಿನ ಅರಿವಾಗುದಿಲ್ಲ. ಅದೇ ಅಹಂಕಾರದಲ್ಲಿರ್ತಾಳೆ. ಅವಳನ್ನು ಮನೆಯಿಂದ ಹೊರಗೆ ಹಾಕ್ತಾರೆ. ಇಲ್ಲಿ ದತ್ತನ ತಾಯಿ ಅಥವಾ ಅಬ್ಬಕ್ಕ ತಾಯಿ ಕೂಡ ಇವತ್ತು ಇವತ್ತಿನ ಎಪಿಸೋಡಲ್ಲಿ ಬರೋದಿಲ್ಲ. ಹಾಗೆ ವಿಶೇಷ ಅಂತ ಹೇಳಿದರೆ ಚೆನ್ನಮ್ಮ ಕೂಡ ಬರಲಿಲ್ಲ. ಇದು ಸೀರಿಯಲ್ ಆದ ಕಾರಣ ನಮ್ಗೆ ಅಂಥವ್ರು ಅವರೆಲ್ಲ ಶೂಟಿಂಗಿಗೆ ಸಿಕ್ಕಿರ್ಲಿಕ್ಕಿಲ್ಲ ಮೇ ಬಿ. ಆದರೆ ಕಥೆಯಲ್ಲಿ ನಮಗೆ ಅಬ್ಬಕ್ಕ ಆಗಿರ್ಬೋದು, ಇಲ್ಲಿ ಚೆನ್ನಮ್ಮ ಆಗಿರೋದು ಐ ಆಗಿರ್ಬೋದು, ಅವರು ತುಂಬ ಇಂಪಾರ್ಟೆಂಟ್ ಆಗಿದ್ದರು. ಯಾಕೆಂದರೆ ದೃಷ್ಟಿಯ ತಾಯಿ, ದೃಷ್ಟಿಯ ಗಂಡ ಕಳ್ಕೊಂಡ ಸ್ಥಿತಿಯಲ್ಲಿರುವಾಗ ದೃಷ್ಟಿಯ ತಾಯಿ ದೃಷ್ಟಿ ಜೊತೆಯಲ್ಲಿ ಇರಬೇಕಿತ್ತು ಅಂತ ಹೇಳಿ ನಮಗೆಲ್ಲ ಅನಿಸುತ್ತೆ.
ಹಾಗೆ ಕೊನೆಗೆ ಪಟ್ಟಾಭಿಷೇಕದ ದಿವಸ ಈಗ ದೃಷ್ಟಿಗೆ ಆರತಿ ಮಾಡಿ ದೃಷ್ಟಿಯನ್ನೇ ಪಟ್ ಇದು ನೆಕ್ಸ್ಟ್ ಮಹಾರಾಣಿಯಾಗಿ ದೃಷ್ಟಿಯನ್ನೇ ಪಟ್ಟಾಭಿಷೇಕ ಮಾಡ್ತಾರೆ. ನೇತ್ರ ಮತ್ತು ಹೇಮ ಇಬ್ಬರು ಸೇರಿ ಆರತಿ ಮಾಡಿ ದೃಷ್ಟಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ದೃಷ್ಟಿ ದತ್ತನ ನಂತರ ದತ್ತ ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿಯಾಗಿ ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಇಡೀ ಬಳ್ಳಾರಿಯನ್ನು ನೋಡ್ಕೊಳ್ಳೋದು, ಹಾಗೆ ಜ ಎಲ್ಲ ಜನರಿಗೆ ಒಳ್ಳೆಯದು ಮಾಡುವಂತಹ ಕೆಲಸ ದೃಷ್ಟಿ. ದತ್ತನಿಗೆ ಸಮಾಜ ಸೇವೆ ಮಾಡಬೇಕು, ಅನಾಥರ ಉದ್ಧಾರ ಮಾಡಬೇಕು, ವೃದ್ಧಾಶ್ರಮ ಕಟ್ಟಬೇಕು, ಅನಾಥಾಶ್ರಮ ಕಟ್ಟಬೇಕು, ಬಡಬಗ್ಗರಿಗೆ ಸಹಾಯ ಮಾಡಬೇಕು ಅಂತೇಳಿ ತುಂಬ ಆಸೆ ಇತ್ತು. ದತ್ತನ ಆಸೆಯನ್ನೆಲ್ಲ ಮುಂದೆ ನಿಂತು ಇನ್ನು ದೃಷ್ಟಿ ನೆರವೇರಿಸ್ತಾಳೆ, ಎಲ್ಲರ ಕಷ್ಟಕ್ಕೆ ಅವಳು ನೆರವಾಗ್ತಾಳೆ ಅಂತ ಹೇಳಿ ಬಳ್ಳಾರಿಯ ರಾಣಿಯಾಗಿ ದೃಷ್ಟಿಗೆ ಪಟ್ಟಾಭಿಷೇಕ ಆಗ್ತದೆ. ಅಷ್ಟೇ ಅಲ್ಲಿಗೆ ಕತೆ. ಅಲ್ಲಿ ಬಜರಂಗಿ ಕೂಡ ಇರೋದಿಲ್ಲ ಇವತ್ತಿನ ಎಪಿಸೋಡಲ್ಲಿ. ಹಾಗಾಗಿ ಅಲ್ಲಿಗೆ ದೃಷ್ಟಿ ಕತೆ ಮುಗಿಯಿತು. ಆದರೂ ಇನ್ನೂ ಒಂದು ತುಂಬ ಚಂದವಾಗಿ ಇದನ್ನು ಈ ಸೀರಿಯಲನ್ನು ಎಂಡ್ ಮಾಡ್ಬೋದಿತ್ತು, ದತ್ತನನ್ನು ಬದುಕಿಸ್ಬೋದಿತ್ತು ಅಂತ ಹೇಳಿ ಅನ್ನಿಸ್ತದೆ. ನಿಮ್ಮ ಅನಿಸಿಕೆಗಳನ್ನು ಖಂಡಿತ ತಿಳಿಸಿ. ದತ್ತ ಸತ್ತ ಅಂತ ಹೇಳಿ ಧಾರಾವಾಹಿ ಎಂಡ್ ಆಗೋದಕ್ಕಿಂತ ದತ್ತ ಬಂದು ದೃಷ್ಟಿಯ ಜೀವನ ಒಳ್ಳೇದಾಯಿತು ಒಂದಾದರೂ ಅಂತ ಹೇಳಿ ಆಗಿಬಿಟ್ಟಿದ್ರೆ ತುಂಬ ಮನಸ್ಸಿಗೆ ಒಂದು ಸಮಾಧಾನ ಆಗ್ತಿತ್ತು. ಸೀರಿಯಲ್ ಮುಗಿ ಮುಗಿಯಿತು ಅಂತ ಹೇಳುವಾಗ ಬೇಜಾರಾದರೂ ಸೀರಿಯಲ್ ಮುಗಿಯಿತು ಒಳ್ಳೆ ರೀತಿಯಲ್ಲಿ ಅಂತ ಹೇಳೋ ಸಮಾಧಾನ ಆದರೂ ಇರ್ತಿತ್ತು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಖಂಡಿತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇನ್ನು ಬೇರೆ ಬೇರೆ ಹೊಸ ಧಾರಾವಾಹಿ ಎಪಿಸೋಡ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.